ಕುಕನೂರು ಪಟ್ಟಣದ ಅನ್ನದಾನೀಶ್ವರ ಶಾಖಾಮಠದಲ್ಲಿ ಶ್ರೀಮಠದ ಪೂಜ್ಯರ ಎರಡನೇ ವರ್ಷದ ಪಟ್ಟಾಧಿಕಾರ ಮಹೋತ್ಸವ ಅಂಗವಾಗಿ 10 ದಿನಗಳ ಶರಣ ಸಂಸ್ಕೃತಿ ಉತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕುಕನೂರ ಪಟ್ಟಣದ ಅನ್ನದಾನೀಶ್ವರ ಶಾಖಾಮಠದಲ್ಲಿ ಇದೇ ಜನವರಿ 21 ಜನವರಿ 30 ರವರೆಗೆ ವಿಶೇಷವಾಗಿ ಶರಣರ ಚರಿತಾಮೃತ ಪ್ರವಚನ, ವಿಶೇಷ ಚೇತನರ ಸಾಮೂಹಿಕ ವಿವಾಹಗಳು, ರೈತರ ಸಮಾವೇಶ, ಸಾಂಸ್ಕೃತಿಕ ಸಂಭ್ರಮ ಸೇರಿದಂತೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ನಂತರ ಅಭಿನವ ಒಪ್ಪತ್ತೇಶ್ವರ ಮಹಾಸ್ವಾಮಿಗಳು ಗುಳೇದಗುಡ್ಡ ಪೂಜ್ಯರಿಂದ ಪ್ರತಿನಿತ್ಯ ಸಂಜೆ 7 ಗಂಟೆಗೆ ಶರಣರ ಚರಿತಾಮೃತ ಪ್ರವಚನ ನೆರವೇರಿಸಲಾಗುತ್ತದೆ. ಸಮಾಜ ಜನ ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕು. ಬಸವವಾದಿ ಶರಣರು ಸಮಾಜಕ್ಕೆ ಅನನ್ಯ ಕೊಡುಗೆ ನೀಡಿದ್ದಾರೆ. ಅಂತಹ ಶರಣರ ಚಿಂತನ ಆಲಿಸುವುದರೊಂದಿಗೆ ಅವರ ಸನ್ಮಾರ್ಗಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಮಾತನಾಡಿದರು. ನಂತರ ಸಮಿತಿಯ ಕಾರ್ಯಾಧ್ಯಕ್ಷ ಡಾಕ್ಟರ್ ಜಂಬಣ್ಣ ಅಂಗಡಿ ಶರಣ ಮಾದರ ಚೆನ್ನಯ್ಯ ಅವರ ವೈಶಿಷ್ಟ್ಯತೆ ಮತ್ತು ಭಕ್ತಿಯ ಪರಾಕಾಷ್ಠೆಯ ಬಗ್ಗೆ ಮಾತನಾಡಿದರು. 25-1-2025 ಶನಿವಾರ ಐದನೇ ದಿನವಾದ ಇಂದು ಶರಣರ ಸಂಸ್ಕೃತಿ ಉತ್ಸವ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಪ್ರಾರಂಭದಿಂದ ಪ್ರತಿದಿನವೂ ಕುಕನೂರು ಮತ್ತು ಯಲಬುರ್ಗಾ ತಾಲೂಕಿನ ಪ್ರತಿ ಹಳ್ಳಿಯ ಗ್ರಾಮದ ಹಿರಿಯರಿಗೆ ಮತ್ತು ಸದ್ಭಕ್ತರಿಗೆ ಸನ್ಮಾನ ನೆರವೇರಿಸಿ ಸಾಧನೆಗೈದ ವ್ಯಕ್ತಿಗಳಿಗೆ ಬಸವಶ್ರೀ ಪ್ರಶಸ್ತಿಯನ್ನು ಡಾಕ್ಟರ್ ಮಹಾದೇವಯ್ಯ ಮಹಾಸ್ವಾಮಿಗಳು ಮತ್ತು ಆಡಳಿತ ಮಂಡಳಿಯವರು ನೀಡಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಅನ್ನದಾನ ಭಾರತಿ ಮಹಾಸ್ವಾಮಿಗಳು, ಹಡಪದ ಅಪ್ಪಣ್ಣ ಶಾಖೆ ತಂಗಡಗಿ, ಆತ್ಮಾನಂದ ಭಾರತಿ ಮಹಾಸ್ವಾಮಿಗಳು ಕುಕನೂರು ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ವೀರಣ್ಣ ಅಣ್ಣಿಗೇರಿ, ಈರಣ್ಣ ಶಿವಶಕ್ತಿ, ದೇವಪ್ಪ ಸೋಬಾನದ, ಮಹೇಶ್ ಕಲ್ಮಠ, ಗದಿಗೆಪ್ಪ ಪವಾಡಶೆಟ್ಟಿ, ಸಂಗಮೇಶ್ ಕಲ್ಮಠ, ರಾಮನಗೌಡ ಹುಚನೂರ, ಕಾಳಿ ಲಕ್ಷ್ಮಣ, ಪ್ರಭು ಶಿವಸಿಂಪರ, ಶ್ರೀ ಅನ್ನದಾನೇಶ್ವರ ಶಾಖಾಮಠದ ಸಕಲ ಸದಸ್ಯರು ಹಾಗೂ ಇತರೆ ಗ್ರಾಮದ ಸಭಕ್ತರು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ಹಿಂಗ ಹೊಡೆದ ತಕ್ಷಣ ಬಂಗಾರ ನಾಣ್ಯಗಳು ಬೆಳಕತ್ತು. ಯಾವಾಗ ಮೇದಾರ ಕೇತಯ್ಯನವರಂತಾರೆ, ಈ ಬಿದಿರು ಕಾಯಕ ಯೋಗ್ಯ ಅಲ್ಲ, ಈ ಬಿದಿರು ಏನೈತಲ್ಲ ಇದು ಹುಳ ಹತ್ತಿದೆ, ಇದು ಯೋಗ್ಯ ಅಲ್ಲ. ಈ ಬಿದಿರು ಬಿಟ್ಟು ಇನ್ನೊಂದು ಬಿದಿರು ಕಡೆಗೆ ಹೋದ, ಅಲ್ಲಿನ ಹುಳ ಹತ್ತಿದ್ದು. ಈ ಬಿದಿರು ಬಿಟ್ಟು ಇನ್ನೊಂದು ಬಿದಿರಿಗೆ ಹೋದ, ಅಲ್ಲಿ ಹುಳ ಹತ್ತಿದ್ದು. ಇನ್ನೇನ ದೇನ್ ಇಂಥದ ಇಟ್ಟಾನ, ಇಂಥ ಕಸ ಇಟ್ಟಾನ, ಇಂಥ ಹುಳ ಹತ್ತಿದ್ ಯಾ ದೇವ್ರವ ಯಾ.
ಮಾದಾರ ಶರಣ ಮಾದಾರ ಚೆನ್ನಯ್ಯನ ಬಗ್ಗೆ ಯಾಕೆ ನಾನು ಹೇಳಲು ಇಚ್ಛಿಸುತ್ತೇನೆಂದರೆ, ಆತನೊಬ್ಬ ಶ್ರೇಷ್ಠ ಶ್ರದ್ಧೆ, ಶಕ್ತಿ ಮತ್ತು ಶ್ರಮವನ್ನು ವಹಿಸಿ ಶಿವನನ್ನೇ ಒಲಿಸಿಕೊಂಡಂಥ ಒಬ್ಬ ಮಹಾಶರಣ.
ಆತನ ಬಗ್ಗೆ ಹೇಳಲು ನನಗೆ ತುಂಬ ಖುಷಿಯಾಗುತ್ತಿದೆ. ಈತನು
ಸರಿ, ಒಂದ್ ನಿಮಿಷ ಅಲ್ಲೇ ಫೋಟೋ ತೆಗಿತಾರೆ, ಒಂದು ಫೋಟೋ ತೆಗಿತಾರೆ. ಎಲ್ಲರೂ ಕೂಡ ವೇದಿಕೆ ಮುಂಭಾಗದಲ್ಲಿ ಬರಬೇಕು. ಈಗ ಮಾಡುವಂತ ಕಾರ್ಯಕ್ರಮಕ್ಕೆ ನಮ್ಮ ರೈತ ಸಂಘದವ್ರು ಈ ಕಡೆ ಬರಬೇಕು. ಅಂದಪ್ಪ ಉರುಳಿಯವರು, ಏ ಬಸವಣ್ಣ ಬಾಯಿಲಿ ಇರಪ್ಪ, ಈ ಕಡೆ ಬರ್ರಿ. ಒಂದು ಧನ್ಯವಾದಗಳು ಪರಮ ಪೂಜ್ಯರಿಗೆ ಮಾಡ್ತಾ ಇದ್ದೇವೆ. ಅವ್ರು ಎದ್ದಿದ್ಕೊಳ್ಬೇಕು ಒಂದ್ ನಿಮಿಷ, ಒಂದು ಗೊತ್ತಾಗಬೇಕಲ್ಲ. ಅವರಿಗೆ ಬಸವಶ್ರೀ ಪ್ರಶಸ್ತಿಯನ್ನ ನೀಡಿ ಗೌರವಿಸ್ತಾ ಇದ್ದೇವೆ. ಜಯಪ್ರಕಾಶ್ ಒಗರಿ ಅವರು ಮತ್ತು ಇರುವಂತ ಎಲ್ಲರಿಗೂ ಕೂಡ ಜಗದ್ಗುರು ಅನ್ನದಾನೀಶ್ವರನ ಆಶೀರ್ವಾದ ಇರಲಿ. ಒಂದು ಫೋಟೋ ತಗೊಂತಾರೆ, ನಿಂತ್ಕೊಳ್ಳಿ ಪಾಪಿ, ಒಂದು ಫೋಟೋ ತಗೋ ಎಲ್ಲರೂ. ಅಲ್ಲಿ ಕೂತಾರೆ, ಸುಮ್ಮ ಒಂದು ಫೋಟೋ ತಗೊಂತಾರೆ. ಆ ಕಡೆ ಬರ್ರಿ, ಮುಂದೆ ಹೋಗು. ಒಂದು ಕೊಡೋದು ಪ್ರಶಸ್ತಿ ಕೊಡು, ಒಂದು ಕೊಡು. ಇಲ್ಲ ಇಲ್ಲ, ಎಲ್ಲರಿಗೂ ಎಲ್ಲರೂ ಒಬ್ಬರಿಗೆ ಒಬ್ಬರಿಗೆ ಹೆಂಗದ ಅಂದ್ರ ಅವ್ರು ತಮ್ಮೂರನ್ನೇ ಅಲ್ಲಿ ಡ್ಯಾಮ್ ಕಟ್ಲಿಕ್ಕೆ ಬಿಟ್ಟಂತವ್ರು. ಅವ್ರು ಒಂದು ಜೋರಾದ ಚಪ್ಪಾಳಿ ಇರಲಿ. ನೆನಪಿನ ಕಾಣಿಕೆ ಎಲ್ಲರಿಗೂ ಕೊಡ್ರಿ, ನೆನಪಿನ ಕೊಡ್ರಿ ಎಲ್ಲರಿಗೆ. ಕರೆಯುವಂತ ವ್ಯಕ್ತಿತ್ವ ಯಾರಂದ್ರೆ ವಿರೂಪಣ್ಣ ಪರಪ್ಪ ಮಾಳ್ಗೋಡ್ರು. ಅವರ ತಂದೆ ಹೆಸರು ಪರಪ್ಪನವರು, ತಾಯಿ ಶಿವಸಪ್ಪನವರ ಮಗನಾಗಿ ಸುಮಾರು 85 ವರ್ಷದ ಸುದೀರ್ಘ ಬದುಕನ್ನು ನಡೆಸಿದವರು ವಿರೂಪಣ್ಣ ಸಾವ್ಕಾರ ಅವರು. ಬಹುಶಃ ವ್ಯವಸಾಯ ಕೃಷಿ ಪತ್ತಿನ ಅಧ್ಯಕ್ಷರಾಗಿ, ಒಬ್ಬ ಸಮಾಜ ಸೇವಕನಾಗಿ, ಅತ್ಯಂತ ಹಿರಿಯ ಜೀವಿಯಾಗಿ ಇವತ್ತು ಮುತ್ತಾಳಂತೇನಲ್ಲ, ಇಡೀ ತಾಲೂಕಿನಾದ್ಯಂತ ಇರ್ಪಣ್ಣವರಂದ್ರ ಸಾವ್ಕಾರ ಅನ್ನುವಷ್ಟು ಮಟ್ಟಿಗೆ ಸಮಾಜ ಸೇವೆಯನ್ನು ಮಾಡಿದಂತವ್ರು ಇರ್ಪಣ್ಣ ಮಾಲಗೋಡವರಿಗೆ ಒಂದು ಚಪ್ಪಾಳೆ ಇರಲಿ. ಯಾಕಂದ್ರ ನೋಡ್ರಿ, 85 ವರ್ಷ ಯಜಮಾನ ಹೆಂಗ್ ಕುಂತಾನ, ನಾವೆಲ್ಲ ಈಗ ಕೈ ಕಾಲು ನಡುಗ್ತಾ ನಾವು. 85 ವರ್ಷ ಆದ್ರೂ ಕೂಡ ಬಹಳಷ್ಟು ಪ್ರೀತಿಯಿಂದ ಗಟ್ಟಿಯಿಂದ ಇರುವಂತ ಇರ್ಪಣ್ಣ ಮಾಳ್ಗೋಡರವರಿಗೆ ನಮ್ಮ ಕಮಿಟಿಯ ಕರ್ಬಸಾಯಿ ಬಿನ್ನಾಳರವರು ಬಸವಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಬೇಕಾಗಿ ಅವರಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇವೆ. ಬಸವಶ್ರೀ ಪ್ರಶಸ್ತಿ ಇಲ್ಲಿ, ಬಸವ ಪ್ರಶಸ್ತಿ ಅಲ್ಲಿ ನೋಡು. ಅವ್ರ ಬಗ್ಗೆ ನೀವೆಲ್ಲ ತಿಳ್ಕೊಂಡಿದ್ದೀರಿ. ಅವ್ರ ಯಜಮಾನರಂತ ಅಲ್ಲ, ನಮ್ಮ ಮಠಕ್ಕೆ ಕೂಡ ಬಹಳಷ್ಟು ದೊಡ್ಡ ಆಸ್ತಿ ಅವರು. ನಮ್ಮ ಮಠದ ಬಗ್ಗೆ ಅಭಿಮಾನ, ಬಹಳ ಪ್ರೀತಿ. ಆ ಊರೊಳಗೆ ಒಂದು ತೇರು ಮಾಡಿಸ್ಯಾರ ಮುತ್ತಾಳ, ಎಷ್ಟು ಚಲೋ ಮಾಡ್ಸ್ಯಾರ.